ಅಲ್ಲ, ಹಾಯ್ ಫ್ರೆಂಡ್ಸ್, ಎಲ್ಲೋಗಿದ್ದಾನೆ chikka ಅಂತ ಅನ್ಕೋಬಿಡಿ. ನಾನು ಬಂದಿರೋದು ಈಗ ಬೆಂಗಳೂರಿನ ಪ್ರಸಿದ್ಧವಾದಂತಹ ಕಹಳೆ ಬಂಡೆ. ಕಹಳೆ ಬಂಡೆ ಅಂತ ಏನಕ್ಕಂತಾರೆ ಅಂದರೆ, ಇದು ನಾಡಪ್ರಭು ಕೆಂಪೇಗೌಡರು ಕಟ್ಟಿಸಿದಂತಹ ಒಂದು ನಾಲ್ಕು ದಿಕ್ಕುಗಳನ್ನಾಗಿ ಮಾರ್ಕ್ ಮಾಡಿದಾಗ ಇದನ್ನು ಒಂದು ಬಂಡೆ ಅಂತ ಮಾಡಿದರು. ಈ ಬಂಡೆಯಿಂದ ನಾವೇನು ನಿಂತು ನೋಡಿದ್ರೆ ಶಾವನದುರ್ಗ ಆಗಲಿ ಮತ್ತು ಶಿವಗಂಗೆ ಆಗಲಿ ಕಣ್ಣಳತೆ ದೂರದಲ್ಲಿ ಕಾಣಿಸೋಂಥದ್ದು, ಬೆಟ್ಟಗಳು ಕಾಣಿಸ್ತಿದ್ದು. ಯಾಕಂದರೆ ಇಲ್ಲಿ ಅವರು ಓಡಾಟ, ಮಾಗಡಿ ಆಗಿರ್ಬೋದು, ನೆಲಮಂಗಲ ಆಗಿರ್ಬೋದು, ಇದೆಲ್ಲ ಓಡಾಟ ತುಂಬ ಚೆನ್ನಾಗಿತ್ತು. ಇದೇ ಥರದ್ದು ಕಹಳೆ ಬಂಡೆಗಳು ಹರಿಹರ ಗುಡ್ಡ ಅಂದರೆ ಗವಿಗಂಗಾಧರ ದೇವಸ್ಥಾನ ಹಿಂಭಾಗದಲ್ಲಿದೆ. ಮತ್ತು ಇನ್ನೊಂದು ಬಂದು ಬಸವನಗುಡಿ ಬುಲ್ ಟೆಂಪಲ್ಲು ಅಲ್ಲೊಂದಿದೆ. ಈ ಥರ ಸುಮಾರನ್ನು ಅವರು ಕಟ್ಟಿಸ್ತಾ ಹೋದರು. ಹೆಬ್ಬಾಳದಲ್ಲಿರ್ಬೋದು, ಹಲ್ಸೂರಲ್ಲಿರ್ಬೋದು, ಈ ಥರ ಸುಮಾರು ಬಂಡೆಗಳನ್ನ ಕಟ್ಟಿದ್ದಾರೆ. ಇದೇನಕ್ಕಂದರೆ ಕಣ್ಣಳತೆಯಲ್ಲಿ ಶತ್ರುಗಳು ಎಲ್ಲಿಂದ ಬರ್ತಾ ಇದ್ದಾರೆ ಅಂತ ನೋಡೋದಕ್ಕಾಗಿ ಕಟ್ಟಿದ್ದು. ಇದೇನಪ್ಪ ಇದು ಕಹಳೆ ಬಂಡೆ ಅಂತ ಹೇಳ್ತಿದ್ದವನು ಸಡನ್ನಾಗಿ ದೇವಸ್ಥಾನದ ಒಳಗಡೆ ಕರ್ಕೊಬಂದ ಅನ್ಕೋಬೇಡಿ. ಇದು ಬಂಡೆ ಕಾಳಿ, ಬಂಡಿ ಮಹಾಕಾಳಿ. ಸೊ ಇಲ್ಲಿ ಏನಪ್ಪ ಪ್ರಸಿದ್ಧಿ ಅಂದರೆ, ಇದು ದೇವಸ್ಥಾನ ಬಂದು ದೃಷ್ಟಿದೋಷ ಅಥವಾ ಮಾಟ ಮಂತ್ರ, ಕಷ್ಟ ಪರಿಹಾರ, ಈ ಥರದ್ದೆಲ್ಲ ಏನೇ ಇದ್ದರೂ ಪರಿಹಾರ ಆಗುತ್ತೆ. ಇತ್ತೀಚಿನ ದಿನದಲ್ಲಿ ತಾಯಿ ಮಹಾತ್ಮೆ ಅರ್ಥವರು ತುಂಬ ಜನ ಬಂದು ಇಲ್ಲಿ ಪೂಜೆ ಕೊಡ್ತಾರೆ, ಹರಕೆ ಹೊರ್ತಾರೆ, ತಡೆಗೊಡಿಸ್ತಾರೆ. ತುಂಬ ಪ್ರಸಿದ್ಧಿ ಹೊಂದಿರೋಂಥ ದೇವಸ್ಥಾನ ಇದು. ನಾನು ಇವಾಗ ಏನು ಹೇಳಿದೆ, ಈ ದೇವಸ್ಥಾನದ ಪಕ್ಕದಲ್ಲಿರೋಂಥ ಕಹಳೆ ಬಂಡೆ, ಇಲ್ಲೂ ಬಂದು ಒಂದು ಸತಿ ವಿಸಿಟ್ ಮಾಡಿ. Tata, bye bye, see you.